ಪ್ರಿಯಳೇ, ಅದೇನು ಚೆನ್ನಾಗಿ ಹೇಳು ಸುಂದರಿ.
ಹೇಳುವಿನ ಕೇಳೋ. ಜೊತೆಗಾರ ನೀನಾಗು ನನ್ನ ಬಾಳಿಗೆ, ಸಂತೋಷ ನೀ ತಾರೋ ನನ್ನ ಜೀವಕ್ಕೆ. ಜೊತೆಗಾರ ನೀನಾಗು ನನ್ನ ಬಾಳಿಗೆ, ಸಂತೋಷ ನೀ ತಾರೋ ನನ್ನ ಜೀವಕ್ಕೆ. ಓ ನನ್ನ ಬಾನಲ್ಲ, ಓ ನನ್ನ ಬಾನಲ್ಲ. ನೀ ಬಂದು ನಿಂತಾಗ ಆನಂದವ. ಜೊತೆಗಾರ ನೀನಾಗೋ ನನ್ನ ಬಾಳಿಗೆ, ಸಂತೋಷ ನೀ ತಾರೋ ನನ್ನ ಜೀವಕ್ಕೆ. ಓ ಸುಂದರ,
ಆಹೆ ಸುಂದರಾಂಗಿ,
ಈ ವನದಲ್ಲಿ ನಾವು ಸಂಚರಿಸುವುದನ್ನು ನಮ್ಮ ತಂದೆಯಾದ ಬಲರಾಮನ ಕಂಡರೆ
ಶ್ರೀಕೃಷ್ಣ ಬಲರಾಮರ ಚಿರಗಳಲ್ಲಿ ಅಂತರದಲ್ಲಿ ಆರುತ್ತವ ಇಂಥ ಪಂದ ಪರಾಕ್ರಮನಿಗೆ ಇಂಥ ಮಾತುಗಳನ್ನು ಆಡಬೋಯ ಸುಂದರಿ?
ಮಾವಯ್ಯ,
ಆಹೆ ಪ್ರಿಯಳೇ,
ವೈರತ್ವವನ್ನು ಬೆಳೆಸುವರು ನಿಮ್ಮ ತಾಯಿ. ನೀನು ನಮ್ಮ ಮನೆಯಲ್ಲಿರಲಾಗಿ ನಿಮ್ಮನ್ನು ಹೊಡೆದು ಮನೆ ಬಿಡಿಸುವರು. ಮಾವ, ಎತ್ತರದಿಂದ ನಮ್ಮ ಮನೆಯಲ್ಲಿ ಕಾಲ ಕಳಿ ಮಾವ ಮಂಜುಳ ಪ್ರಭಾವ.
ಪ್ರಿಯಳೇ, ಆಹೆ ಬಡ ನಡುವಿನ ರಾಣಿ, ಬರೇ ಮಾತುಗಳಿಂದ ಸಮಾಧಾನ ಪಡಿಸಿ ಹೋಗಬೇಕಾದರೆ ನಾನು ಬಿಡುವುದಿಲ್ಲ. ತಡೆ, ಮುಂದಕ್ಕೆ ಹೋಗಬೇಡ. ನಿನ್ನ ಮೇಲಿನ ಮೋಹದಿಂದ ತಾಪ ಹೆಚ್ಚಾಗಿದೆ, ಹೃದಯವು ಬೆಂದು ಬೆಂಡಾಗಿದೆ. ಆಹೇ ಸುಂದರಿ, ಒಂದು ಕ್ಷಣ ಎಂಬುವುದು ಒಂದು ಯುಗವಾಗಿ ತೋರುವುದು. ನಾನು ತಡೆಯಲಾರೆ, ಮುಂದೇನ ಗತಿ ಹೇಳಲೇ ಚಂದ್ರಮುಖಿ ಸರಸಿಜಮುಖಿ.
ಮಾವಯ್ಯ,
ಪ್ರಿಯಳೇ, ಹೋಗ ಸಸಿಯಾಕ ಸೊಸೆರೇಟ. ಪ್ರಿಯಳೇ,
ಮಾವಯ್ಯ,
ಸಸಿಯಾಕ ಸೊಸೆರೇಟ
ನಿನ್ನ ಮೇಲೆ ಎಷ್ಟೊಂದು ಪ್ರೀತಿ ಇರುವೆ ಎಲ್ಲನ.
ಬಹಳ ಬಹಳ ಇರುವುದು ಸುಂದರಿ.
ಸುಂದರ, ಹೇಳುವಿನ ಕೇಳ.
ಸುಂದರಾಂಗಿ, ಅದೇನು ಚೆನ್ನಾಗಿ ಹೇಳು ಸುಂದರಿ.
ಒಂದು ಹೆಣ್ಣ ಗಂಡ
ಆಶಯ ಸುರೇಖ,
ನಾನು ಎಷ್ಟು ಹೇಳಿದರೂ ನೀನು ಬಿಡಲಿಲ್ಲ ಆಟವನ್ನು.
ಅದು ಎಂದಿಗೂ ಬಿಡುವುದಿಲ್ಲ ಸುಂದರಿ.
ಮಾವಯ್ಯ, ನಮ್ಮ ತಂದೆ ವಿವಾಹ ಮಾಡಿಕೊಡುವ ತನಕ ತಾಳ್ಮೆಯಿಂದಿರಬೇಕು.
ಪ್ರಿಯಳೇ,
ಮಾವಯ್ಯ, ಎಲ್ಲ ಕೈಯನ್ನು ಬಿಡು ಮಾವ, ವಂಚನ ಪ್ರಭಾವ.
ಪ್ರಿಯಳೇ, ಅದೆಂದಿಗೂ ಬಿಡುವುದಿಲ್ಲ ಸುಂದರಿ. ಆಶೆ ಸಖಿ ಸುಭ್ರಾಂ ಸಮಜೆ, ಈ ಹುಸಿ ಮಾತುಗಳನ್ನು ಎಲ್ಲಿಂದ ಕಲಿತೆ?
ಹಾ,
ತಂದೆ ತಾಯಿಗಳ ಅನುಮತಿಯಂತೆ ವಿವಾಹ ಮಾಡಿಕೊಳ್ಳುವುದೆಂದಿಗೂ ನಿನ್ನನ್ನು ನಾನು ಸೋತದ್ದೆಂದಿಗೂ.
ಏತಕ್ಕೆ ಮಾವಯ್ಯ?
ಆಶೆಯ ಸುಂದರಿ, ಮುಂದೆ ಬರುವ ಕಾಲ ಮಹಿಮೆಗಳನ್ನು ಯಾರು ಕಂಡಿಡುತ್ತಾರೆ?
ಸುಂದರ,
ಛೇ ಛೇ, ಇದೆಲ್ಲ ಹುಚ್ಚು ಮಾತು.
ಹಾ,
ಸದ್ಯಕ್ಕೆ ಕೈಗೆ ಸಿಕ್ಕ ಫಲವನ್ನು ಅನುಭವಿಸದೆ ಯಾರು ಬಿಡುತ್ತಾರೆ?
ಹೌದಾ ಮಾವ?
ಆಶೆಯ ಸುಂದರಿ, ನಿನ್ನನ್ನು ನಾನು
ಸುಂದರ,
ಹೆಣ್ಣನ್ನು ಬೆಕ್ಕಿನಾಗೆ ಬಂದ ನನ್ನ ಮನೋಭೀಷ್ಟವನ್ನು ತೀರಿಸಿಕೊಳ್ಳುವನು. ನೋಡು ನಾರಿ, ಒಡಂ ಕೊಟ್ಟರತಗಳಿಗೆ ಮನ ಕೊಟ್ಟರೆ ಸರಿ, ಎಲ್ಲ ಬಾಯಿ ತಂದರೆ ನಿನ್ನ ಹಗಣಿತ ಮಾತುಗಳಿಗೆ ನಾನು ಇಷ್ಟಪಡುವನಲ್ಲ ಕಾಮಿನಿ, ಸರಗಂತಳಾಮಿನಿ.
ಮಾವಯ್ಯ,
ಯಾಕೆ ಪ್ರಿಯಳೇ?
ನಾನು ಹುಟ್ಟಿರುವುದೇ ನಿನ್ನ ಸಲುವಾಗಿ, ಹೌದಲ್ಲವೇ?
ಹೌದು ಸುಂದರಿ.
ಮಾತು ಮಾತಿಗೆ ಕೈ ಹಿಡಿದು ಎಳೆಯುವುದು ತರವಲ್ಲ.
ಅದು ಯಾತಕ್ಕೆ ತರಬಲ್ಲ ಸುಂದರಿ?
ಸುಂದರ, ಈ ಜನ್ಮದಲ್ಲಿ ಇನ್ನು ಏಳೇಳು ಜನ್ಮದಲ್ಲಾಗಲಿ ನೀನೇ ನನಗೆ ಪತಿಯಾಗಬೇಕು.
ಸುಂದರಾಂಗಿ. ಹೌದು ಸುಂದರಿ.
ಸುಂದರ, ಆಗದಿದ್ದರೆ
ಸುಂದರಾಂಗಿ. ಸಹಜವಾಗಿ ಆಗುವನ ಸುಂದರಿ.
ನನಗೆ ಆ ನಂಬಿಕೆ ಇರಬೇಕಲ್ಲ.
ನನಗೆ ಇರುವುದು ಸುಂದರಿ.
ಪ್ರಿಯ, ನಿನ್ನನ್ನು ಬಿಟ್ಟಿರುವುದು ನನಗೆ ಆಗುವುದಿಲ್ಲ.
ಪ್ರಿಯಳೇ. ಹೌದು ಸುಂದರಿ.
ಸುಂದರ, ಹೇಳುವನು ಕೇಳು.
ಸುಂದರಾಂಗಿ. ಅದೇನು ಚೆನ್ನಾಗಿ ಹೇಳು.
ನನ್ನೇ ನೋಡುವ, ಸನ್ನೆಯ ಮಾಡುವ, ಸುಮ್ಮನಿರುವಲ್ಲ ಬೆಂಕ ಬಿಡುವಲ್ಲ, ಸುಮ್ಮನಿರುವಲ್ಲ ಬೆಂಕ ಬಿಡುವಲ್ಲ, ಕಾಮಕ ಕಣ್ಣೇ ಇಲ್ಲ. ಸುಂದರ ಅಪ್ಪಿಕೋ ಎನ್ನನು, ನಮ್ಮ ಮಿಲನೋತ್ಸವ, ಪ್ರೇಮ ವಿಜಯೋತ್ಸವ. ನಮ್ಮ ಮಿಲನೋತ್ಸವ, ಪ್ರೇಮ ವಿಜಯೋತ್ಸವ, ನನ್ನನ್ನೇ ನೋಡುವ, ಸನ್ನೆಯ ಮಾಡುವ, ಸುಮ್ಮನಿರವಲ್ಲ ಬೆಂಕ ಬಿಡವಲ್ಲ, ಸುಮ್ಮನಿರವಲ್ಲ ಬೆಂಕ ಬಿಡವಲ್ಲ, ಕಾಮಕ ಕಣ್ಣೇ ಇಲ್ಲ. ಅಹೋ ಮಾವ,
ಪ್ರಿಯಳೇ.
ಏಕೆ ಗಾಬರಿ ಗಾಬರಿಯಾಗಿ ನೋಡು?
ಏನು ಗಾಬರಿ ಇಲ್ಲ ಸುಂದರಿ.
ಅಹೋ ಮಾವ,
ಆಹೇ ಪ್ರಿಯಳೇ,
ವನದಲ್ಲೇ ಸಂಚರಿಸುವುದು ಇತ್ತ ತರವಲ್ಲ,
ಅದು ಏತಕ್ಕೆ ತರವಲ್ಲ ಸುಂದರಿ?
ಏಕಾಂತದಲ್ಲಿರುವುದು ಸಹ ತರವಲ್ಲ ಮಾವಯ್ಯ.
ಆಹೇ ಪ್ರಿಯಳೇ,
ನಾನು ಹೋಗುವ ದಾರಿಯನ್ನು ಬಿಡು ಮಾವ, ಮುಗಿಯುವನೇ ನಿನಗೆ ಕೈಯ.
ಆಕೆ ಮಂದಗಮನಿ, ಸ್ತ್ರೀಯರಿಗೆ ಸಾರಿ ಸಾರಿಗೆ ಮಂದ ಬುದ್ಧಿರುವುದು ಅದು ಏತಕ್ಕೆಂದರೆ ಸ್ತ್ರೀ ಬುದ್ಧಿ ಪ್ರಳಯಾಂತಕ ಎಂಬ ಗಾದೆ ಇದೆ. ಅಂದಾಗೆ ಈ ಲೋಕದಲ್ಲಿ ಸ್ತ್ರೀಯರ ಚಿತ್ತವನ್ನು ಕಂಡವರಾರು? ನಿನ್ನ ಜನನಿ ಜನಕರ ಅನುಮತಿಯಂತೆ ನೀನು ನಾನು ಬರೆಯುವುದೆಂದಿಗೂ ಇದೆಲ್ಲ ಹುಚ್ಚು ಮಾತು. ಆಕೆಯ ಸುಂದರಿ, ನೀನು ಹೇಳಿದ ಮಾತುಗಳನ್ನು ನಾನೇಗ ನಂಬಲಿ? ಆಕೆಯ ಸುಂದರಿ, ನೀ ಇದ್ದಿದ್ದೇ ನಿಜವಾದರೆ ಆ ಒಳಗೆ ಪುರವಾಸನಾದ ಶ್ರೀ ಕೇಶವನ ಪಾದದಾನಿಯಾಗಿ ಪ್ರಮಾಣ ಮಾಡಿದರೆ ಸರಿ, ಎಲ್ಲ ಬಾಯಿ ತಂದರೆ ನಿನ್ನನ್ನು ಬಿಡದೆಲ್ಲ ಕಂಡಿಯ ವನಿತಾಮಣಿ, ಎಲ್ಲ ಹೃದಯದ ರಾಣಿ.
ಮೆಲ್ಲನೆ ಎದೆ ಚಿಮ್ಮಿತೋ ಚಲ್ಲನೆ, ನನ್ನ ಮನದಾಸೆಯಾಗಿ ಆನಂದಿಯಾಗಿ ಒಮ್ಮೆ ಬಂದಿತು ಈ ನನ್ನ ಜೀವ ನಿನ್ನ ಸೇರಿತು.
ನಾರದ, ನಾರದ ಬರಬೇಕು.
ಕೈಯ ಬಳೆ ಗಲ್ಗಲ್ಲೆಂದು ನಿನ್ನ ಕಂಡಾಗ, ನೀನೆಲ್ಲ ಶಿವ ಎಂದು ಬಾಯಂದಾಗ. ಕೈಯ ಬಳೆ ಗಲ್ಗಲ್ಲೆಂದು ನಿನ್ನ ಕಂಡಾಗ, ನೀನೆಲ್ಲ ಶಿವ ಎಂದು ಬಾಯಂದಾಗ, ನಾನು ನಾನೆಂದು ನನ್ಗೆ ಗೊತ್ತಾಯ್ತು, ನೀನ ನನ್ನ ಶಿವ ಎಂದು. ಒಮ್ಮೆ ಬಂದರೆ ಮೆಲ್ಲನೆ ಎದೆ ಚಿಮ್ಮಿತೋ ಚಲ್ಲನೆ, ನನ್ನ ಮನದಾಸೆಯಾಗಿ ಆನಂದಿಯಾಗಿ ಒಮ್ಮೆ ಬಂದಿತು.
ಅಹೋ ಮಾವ,
ಹಾಗೆ ಪ್ರಿಯಳೇ,
ಮಾತು ಮಾತಿಗೆ ಕೈ ಹಿಡಿದು ಎಳೆದರೆ ಧರೆಯಲ್ಲಿ ಮೆರೆಯುವ ಆವಳಿಗೆ ಪುರವಾಸ ನಿನ್ನ ನಡತೆಯನ್ನು ಮೆಚ್ಚುವುದಿಲ್ಲ ಭಾವ, ಅಗಣಿತ ಪ್ರಭಾವ.
ಹೇಳಿದರೆ ಹಾಗೆ ಬಾಸುರ ಮಣಿಯಳಾದ ರೇಖೆಯೇ, ಈ ಅನ್ನ ತೊಡೆಯ ಮೇಲೆ ಕುಳಿತುಕೋ.
ಕುಮಾರ,
ಹರಿ.
ಹಾಗೆ ಸುಂದರಿ, ನಿನ್ನನ್ನು ಹಗಲಿ ನಾನು ಇರಲಾರೆ.
ಸುಂದರ, ಹಾ
ಸುಭದ್ರಾದೇವಿಯ ಸೊಸೆ, ನಿನ್ನ ಮೇಲೆ ಜನ್ನ ಮನದಾಸೆ.
ಹಾ.
ಇನ್ನೇತಕ್ಕೆ ತಡ?
ಹಾ.
ವಜ್ರ ವೈಡೂರ್ಯ ಮರಕಟ ಮಣಿಯರವಾದ ವಾಯು ವೇಗಕ್ಕಿಂತ ಮುಂಚಿತವಾದ ರಥವನ್ನು ತಂದು ನಿಲ್ಲಿಸು.
ಹಾ.
ನಮ್ಮ ಜನನಿ ಇರುವ ಸ್ಥಳಕ್ಕೆ ರಥವನ್ನು ಸೂಟಿಯಿಂದ ಬಡಿದುವಂತನಾಗಲಿ. ಸಾರಥಿ, ಜಾಗ್ರತೆ.
ನಿನ್ನ ಚಂಡಾಲಿ ಉಬರಿ.